ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯುಗಾದಿ ಹಬ್ಬ ಆಯಿತು ಅನ್ಕೊಂತೀನಿ. ಯುಗಾದಿ ಹಬ್ಬ ಮುಗಿದ್ಮೇಲೆ ನೋಡಿ ಇಲ್ಲಿ ಕುತ್ಕೊಂಡಿದ್ದೀನಿ.
ಅದಾಕಳ ಕಾಯಿ ಇದು ವರ್ಷ.
ಖಾರ ಅರಿಯೋ ಬಂಡೆ ನೋಡಿ, ಮುದ್ದೆ ಮಾಡೋ ಕೋಲು ಎಲ್ಲ ಯಾವಾಗಲೂ ಇಲ್ಲೇ ಇಟ್ಟಿರ್ತಾರೆ ಹಳ್ಳಿಗಳಲ್ಲಿ. ಸೊ ನಾನಿವತ್ತು ಖಾರ ಅರಿಯೋ ಬಂಡೆಯಲ್ಲಿ ಇದನ್ನ ತೆಗೆದಿರ್ತೀನಿ.
ಕಾಯಿ ಚಟ್ನಿ.
ಕಾಯಿ ಚಟ್ನಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡಿ ಗುಂಡು ಹೆಂಗಿದೆ, ಎಷ್ಟು ದೊಡ್ಡದಿದೆ. ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದ್ದು ಇದು ಗುಂಡು. ಈಗ ಇದನ್ನ ಬಳಸ್ಕೊಂಡು ಕಾಯಿ ಚಟ್ನಿ ಮಾಡೋಣ. ಕಾಯಿ ಚಟ್ನಿ ಮಾಡಿ ಚಪಾತಿ ಮಾಡೋಣ. ಸೊ ನೋಡಿ, ಇದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟು.
ಕೊತ್ತಂಬರಿ ಒಂದು ಹೇಳ್ತಾಳೆ.
ರೆಗ್ಯುಲರ್ ಆಗಿ ಬಳಸ್ತಾ ಇರ್ತೀವಲ್ಲ, ಏನಾಗಿಲ್ಲ, ಚೆನ್ನಾಗೇ ಇದೆ ಇದು. ಜಸ್ಟ್ ಹಿಂಗೆ ಬಟ್ಟೆಗೆ ಹಿಂಗೆ ಅಂದ್ಕೊಂಡ್ರೆ ಸಾಕು. ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ಲ, ಕಾಯಿ ಎಲ್ಲ ಜಾಸ್ತಿ ಇದ್ವು. ಹಂಗಾಗಿ ಕಾಯಿ ಚಟ್ನಿ ಮಾಡಿ ಚಪಾತಿ ಮಾಡೋಣ ಟಿಫನ್ಗೆ ಅಂತ ಅನ್ಕೊಂಡಿದೀವಿ. ನೋಡಿ ಕಾಯಿ. ಮಮ್ಮಿ, ಹಸಿಮೆಣಸಿನ್ಕಾಯಿ ಕೊಡು, ಹುಣಸೆ ಹಣ್ಣು,
ಸ್ವಲ್ಪ ಪುಟಾಣಿ.
ಬೆಳ್ಳುಳ್ಳಿ, ಈರುಳ್ಳಿ. ಮಮ್ಮಿ ಪುಟಾಣಿನ ಕೊಟ್ಟಿದ್ದಾರೆ, ಸ್ವಲ್ಪ ಕಾಯಿ ಚಟ್ನಿ ಜೊತೆಗೆ ಹಾಕು ಅಂತಂದು. ನೋಡಿ.
ಆ ಪ್ಲೇಟ್ ಕೊಡು, ಇದನ್ನ ಹಾಕ್ತೀನಿ. ಅದು ಅರ್ವಂತದ.
ಇಲ್ಲ.
ಕರಿಬೇವು.
ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇವನ್ನೆಲ್ಲ ಅಷ್ಟು ಹಾಕ್ಕೊಂಡು ಬಪ್ಪುಚಿ ಇಲ್ಲಿ ಇದೀವ ನೋಡೋಣ.
ಉಪ್ಪು.
ಉಪ್ಪು. ಖಾರ ಅರಿಯೋ ಬಂಡೆ ಇದು, ಇದರಲ್ಲಿ ಬಳಸ್ಕೊಂಡು ಕಾಯಿ ಚಟ್ನಿ ಮಾಡ್ತಾ ಇರೋದು ಈಗ. ನೋಡಿ, ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಕಾಯಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಪುಟಾಣಿ. ಖಾರ ರುಬ್ಬೋದು ಹೇಗೆ ಅಂತ ನೋಡೋಣ. ಅಬ್ಬಬ್ಬಬ್ಬ, ನೋಡಿ.
ಇದು ಅಮ್ಮನ ಮನೆ ಅಂತ ಹೇಳು.
ಅಮ್ಮನ ಮನೆಗೆ ಬಂದಿದ್ದೀನಿ ಯುಗಾದಿ ಹಬ್ಬ ಮಾಡಲಿಕ್ಕೆ. ಮಮ್ಮಿ ಮನೆಯಲ್ಲಿದ್ದು ಖಾರ ಅರಿತಾ ಇರೋದು, ಚಟ್ನಿ ಮಾಡ್ತಾ ಇರೋದು. ನೋಡಿ, ಮಸ್ತ್ ಎಕ್ಸರ್ಸೈಸ್ ಕೈಗೂ ಹೊಟ್ಟೆಗೂ ಎಲ್ಲ.
ಚಟ್ನಿ ಒಂದಿನ ಇಟ್ಟರು ಹಾಳಾಗಲ್ಲ.
ಮಮ್ಮಿ, ನೀರು ಕೊಡು. ಈ ತರ ಗುಂಡು ನೋಡಿದೀರಾ? ನಿಮ್ಮ ಮನೇಲಿ ಎಲ್ಲಾದ್ರೂ ಇದೆಯಾ? ಹಂಗೇನಾದ್ರೂ ಇದ್ರೆ ಕಮೆಂಟ್ ಮಾಡಿ. ಸೊ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಿದು. ಇದು ಸುಮಾರು ವರ್ಷದ್ದು.
ನಮ್ಮ ಅಜ್ಜಿ ಅವ್ರ ಅಜ್ಜಿ ಕಾಲದ್ದು. ಆಮೇಲೆ ದೊಡ್ಡದಿರೋದ್ರಿಂದ ಭಾಳ ಬೇಗನೆ ಆಗ್ಬಿಡುತ್ತೆ. ಎಂಥ ಖಾರ ಆದ್ರೂ ಎಷ್ಟೇ ಇದ್ರೂ ಬೇಗ ರುಬ್ಕೊಂಡ್ಬಿಡ್ಬೋದು. ನಿನ್ನೆ ಅಡುಗೆ ಮಾಡ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಮಿಕ್ಸಿ ಕೆಟ್ಟೋಗ್ಬಿಡ್ತಾ, ಹಂಗಾಗಿ ಇವಾಗ ನಿನ್ನೆಯಿಂದ ಅಮ್ಮ ನಾನು ಇದನ್ನೇ ಬಳಸ್ತಾ ಇದ್ದೀವಿ. ಇವತ್ತು ನಾನು ಉಪಯೋಗಿಸ್ತಾ ಇದ್ದೀನಿ. ಸಖತ್ ವೇಟ್ ಇದೆ ನೋಡಿ. ನೋಡಿ ಏನು ಸಖತ್ತಾಗಿದೆ.
ಹಾಂ, ತಗೋ. ಅದನ್ನ ಕೆಳಗೆ ಕೆಳಗೆ.
ನೀರು ಬೇಕಾದ್ರೆ ಹಿಂಗೆ ಚಿಂಪಿಸ್ಕೊಳ್ಳೋದು.
ಮಧ್ಯೆ ಮಧ್ಯೆ.
ಹಾಂ. ಭಾರಿ ಎಕ್ಸಸೈಸ್ ಅಲ್ಲ? ನಿಲ್ಲಿಸಿ ನೋಡಿ, ಸ್ವಲ್ಪನೇ ತಗೊಂಡು ಹಿಂಗೆ ಇಟ್ಕೊಳ್ಳೋದು. ಕೆಲವೊಂದು ಕಡೆ ಎಲ್ಲ ಒಳಕಲ್ಲೆಲ್ಲ ಬಳಸ್ತಾರೆ, ನಮ್ಮ ಕಡೆ ಎಲ್ಲ ಬಂಡೆ ಗುಂಡು ಅಂತಾರೆ ಇದನ್ನು, ಗುಂಡು ಬಂಡೆ. ನೋಡಿ, ಒಂದು ಕೈಯಲ್ಲೇ ಹೆಂಗ್ ರುಬ್ತಾ ಇದ್ದೀನಿ ನಾನು. ಇಂಥ ಗುಂಡು ರುಬ್ಬಿದ್ರೆ ಎಷ್ಟು ಸ್ಮಾರ್ಟ್ ಆಗಿರ್ಬೋದಲ್ವಾ? ಎಲ್ಲ ಸಣ್ಣಗೆ ಎಷ್ಟು ಸ್ಮಾರ್ಟ್ ಆಗಿರೋರೆಲ್ಲ ಇವಾಗೆಲ್ಲ ಮಿಕ್ಸಿ ಎಲ್ಲ ಬಳಸ್ಕೊಂಡು ದೇಹ ಬೆಳೆಸ್ಬಿಟ್ಟಿದ್ದೀವಿ. ನೋಡಿ ಹೆಂಗ್ ರುಬ್ಕೊಳ್ಳೋದು ಇದನ್ನೆಲ್ಲ.
ಎಲ್ಲ ಇತ್ತು.
ಎಷ್ಟು ಬೇಕೋ ಅಷ್ಟು ನೀರು, ಎಷ್ಟು ಗಟ್ಟಿಗೆ ಬೇಕಾದರೂ ರುಬ್ಕೋಬೋದು ಮಿಕ್ಸಿ ಒಳಗೆ. ಅಮ್ಮ ಚೆನ್ನಾಗಿ ರುಬ್ತಾರೆ, ನಾನು ಹಂಗೆ ಅವಾಗವಾಗ ಒಂದೊಂದ್ಸತಿ ರೂಢಿ ಮಾಡ್ಕೊಂಡಿದ್ದೆ ಅಷ್ಟೇ. ಮಮ್ಮಿ
ಬರಲ್ಲ ಎಷ್ಟಕ್ಕೆ?
ಹಿಂದಗಡೆ ಬರ್ತೀನಿ ನೋಡ, ಸುಸ್ತಾಯ್ತು ನನ್ಗಾಲೆ. ಮಮ್ಮಿ ಈ ಕಡೆ ನೋಡು, ಏ ನನಗೆ ಸುಸ್ತಾಗ್ಬಿಡ್ತಾ? ಅಭ್ಯಾಸ ಬೇಕಲ್ಲ, ರೂಢಿ ಬೇಕಲ್ಲ. ನಾನು ಅರ್ಧಕ್ಕೆ ಸುಸ್ತು ಹೊಡೆದ್ಬಿಟ್ಟೆ, ಮಮ್ಮಿ ಬಂತು. ನೋಡಿ ಹೆಂಗೆ ಉಪಯೋಗಿಸ್ತಾ ಇದೆ ನೋಡಿ ಅದು ಗುಂಡು ಬಂಡೆ ಎಲ್ಲ. ಕೈ ಹೆಂಗೆ ಪಳಗಿದೆ ಮಮ್ಮಿದು.
ಏನಾದರೂ ಹೇಳು ಮಮ್ಮಿ.
ಮಿಕ್ಸಿ ಹೋಗೈತೆ, ನಾವಿಬ್ಬರೇ ಇರೋರು. ಈ ದೊಡ್ಡ ಗುಂಡು ತಗೋಬೇಕು ಅರ್ಜೆಂಟ್.
ಹಿಂದಗಡೆದೆಲ್ಲ ಫುಲ್ಲು ಆಲೆ ನೈಸ್ ಆಗ್ಬಿಟ್ಟಿದೆ, ನುಣ್ಣಗಾಗ್ಬಿಟ್ಟಿದೆ ಚಟ್ನಿ ಅಲ್ಲ? ಮುಗಿತಾ ಬಂತು ಚಟ್ನಿ, ಆಗಲೇ ಎಲ್ಲ ಆಗ್ತಾ ಇದೆ.
ಈರುಳ್ಳಿ ಈರುಳ್ಳಿ ಆಡ್ ಮಾಡ್ಕೊಂಡು ನಾನು ಸುತ್ತ ತೆಗಿ.
ಬೆಳ್ಳುಳ್ಳಿ. ಟೇಸ್ಟ್ ನೋಡೋಣ, ಒಂಚೂರು ಕೊಡ್ತೀಯಾ? ಚೂರು ಕೊಡು, ರುಚಿ ನೋಡ್ತೀನಿ. ಸೂಪರಾಗಿದೆ. ಅಬ್ಬಾ, ಸಖತ್ ಕೂರುವಾಗಿದೆ ಮಮ್ಮಿ, ಬರೋಬ್ಬರಿ ಇದೆ.
ಬೆಳ್ಳುಳ್ಳಿ ಇಷ್ಟಲ್ಲಿ ಹಾಕಿದ್ದೀನಿ.
ಇರ್ಲಿ, ಹಾಕು ಬೆಳ್ಳುಳ್ಳಿ, ಘಮ ಚೆನ್ನಾಗಿರ್ತೈತೆ.
ಅಲ್ಲ, ಜಾಸ್ತಿ ಖಾರ.
ಇಲ್ಲ, ಚೆನ್ನಾಗಿರುತ್ತೆ. ಅಬ್ಬಾ, ಸಖತ್ತಾಗಿದೆ. ಅದಕ್ಕೆ ಹಳ್ಳಿ ಮನೆ ಅಡುಗೆ ಅನ್ನೋದು. ಮಮ್ಮಿ ಕೈ ರುಚಿ ಇನ್ನೂ ಕೂರುವಾಗಿದೆ. ಸೂಪರಾಗಿದೆ ಚಟ್ನಿ, ಕಾಯಿ ಚಟ್ನಿ. ಅದ್ರ ಜೊತೆಗೆ ಚಪಾತಿ ಕಾಂಬಿನೇಷನ್ನು, ಆಹಾ, ಹೊಡ್ತಾ ಹೊಡಿಬೇಕು. ಮಮ್ಮಿ, ಚಟ್ನಿ ಎಲ್ಲಿಗೆ ಬಂತು?
ಆಯ್ತು ಆಯ್ತು, ಜಸ್ಟ್ ತೆಗೆದ್ರೆ.
ಹಾಂ, ಹೌದೇನಾ? ನೋಡಿ, ಚಟ್ನಿ ಹೆಂಗೆ ತೆಗಿತಾ ಇದೆ ನೋಡಿ, ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ? ಗುಂಡು ಬಂಡೆ ಮೇಲೆ ರುಬ್ಬಿರೋ ಚಟ್ನಿ, ಕಾಯಿ ಚಟ್ನಿ. ಹೇಳು ಮಮ್ಮಿ, ಇದು ಚಟ್ನಿ
ಹ್ಞೂ.
ಹೆಂಗಿರುತ್ತೆ?
ಚಟ್ನಿ ಗುಂಡು ಬಂಡೆ ರುಬ್ಬಿದ್ರೆ ಬೇಗ ಆಗೋವರೆಗೂ ಕೆಡಲ್ಲ. ಗಟ್ಟಿ ಸ್ವಲ್ಪ ತೆಗೆದಿಟ್ಟು ಕಲ್ಸ್ಕೊಳ್ಳೋದು.
ಗಟ್ಟಿ ಚಟ್ನಿ ಸ್ವಲ್ಪ ತೆಗೆದಿಟ್ಟು
ಈಗ ತಿನ್ನಕ್ಕೆ ರೆಡಿ ಮಾಡ್ಕೊಂಬೋದು ಈಗ ಗುಂಡು ಬಂಡೆ ನೀರೆಲ್ಲ ತೆಗೆದು.
ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಬಂಡೆ ಮೇಲೆ ರುಬ್ಬಿರೋದಲ್ಲ, ಬೇಗ ಕೆಡೋದಿಲ್ಲ, ಅಂದರೆ ಹಾಳಾಗೋದಿಲ್ಲ ಬೇಗ.
ಕೆಡಲ್ಲ.
ಮಿಕ್ಸಿ ಒಳಗೆ ಮಾಡಿರೋದಾದರೆ ಈ ಬೇಸಿಗೆ ಅಲ್ಲ, ಇವಾಗ ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಕೆಟ್ಬಿಡುತ್ತೆ. ಇದು ಅಷ್ಟು ಸುಲಭಕ್ಕೆ ಕೆಡೋದಿಲ್ಲ, ಸಂಜೆವರೆಗೂ ಏನೂ ಆಗೋದಿಲ್ಲ. ಗಟ್ಟಿ ಚಟ್ನಿ ಹಂಗೆ ಎತ್ತಿಟ್ಕೊಂಡ್ಬಿಟ್ರೆ. ನೋಡಿ, ಬಂಡೆ ತೊಳಿತಾ ಇರೋದು ಇವಾಗ. ಅದು ತೊಳೆದ ನೀರು ಎಲ್ಲ ಹಂಗೆ ಇಟ್ಕೊಳ್ಳೋದು.
ಖಾರದ ನೀರು.
ಹಾಂ.
ನೋಡಿ, ಅದು ತೆಗೆಯೋ ಸಿಸ್ಟಮ್ ನೋಡಬೇಕು, ಸ್ಟೈಲ್ ಅದು ಹೆಂಗಿದೆ ಅಂತ. ಎಲ್ರಿಗೂ ಅಷ್ಟು ಸುಲಭಕ್ಕೆ ಬರೋದಿಲ್ಲ ಅದು. ಪಳಗಿರೋ ಕೈ ಆದರೆ ಚೆನ್ನಾಗಿರುತ್ತೆ. ನೋಡಿ ನೋಡಿ, ಮಮ್ಮಿ ಹೆಂಗೆ ತಗೊಳತ್ತೆ ನೀರನ್ನು. ಯಾವುದೇ ಮಸಾಲೆ ಖಾರ ಇರ್ಬೋದು. ನೆನ್ನೆ ಹೂರ್ಣ ಕೂಡ ಇದರಲ್ಲೇ ರುಬ್ಬಿದ್ದು ನಾವು ಯುಗಾದಿ ಹಬ್ಬಕ್ಕೆ. ಕಡುಬು ಮಾಡಲಿಕ್ಕೆ, ಹೋಳಿಗೆ ಮಾಡಲಿಕ್ಕೆ ಬೇಳೆ ಹೂರ್ಣ ಕೂಡ ಇದರಲ್ಲೇ ರುಬ್ಕೊಂಡ್ವಿ. ಆಮೇಲೆ ಇವಾಗ ನಾನ್ ವೆಜ್ಗೂ ಇದರಲ್ಲೇ ಮಸಾಲೆ ರುಬ್ಕೊಳ್ಳೋದು.
ಬೆಲ್ಲ ಕುಟ್ಟಕ್ಕೆ, ಮುದ್ದೆ ಕಟ್ಟಕ್ಕೆ.
ಹಾಂ, ಮುದ್ದೆ ಕಟ್ಟೋದಕ್ಕೆ.
ಎಲ್ಲ ಇದೆ.
ಪ್ರತಿಯೊಂದಕ್ಕೂ ಏನೇ ಒಂದು ಕುಟ್ಕೊಳ್ಳೋದಿರ್ಬೋದು ಅಥವಾ ಏನೇ ಒಂದು ಅರಿಯೋದಿರ್ಬೋದು ಅಥವಾ ಕೆಲವೊಂದು ಸತಿ ಹಿಂಗೆ ತೇಯೋದು ಅಂತಾರೆ.
ಬೆಳ್ಳುಳ್ಳಿ ಜಜ್ಜಬೇಕಂದ್ರೆ ಒಂದ್ ರೌಂಡ್ ಹಿಂಗಂದ್ ಹಿಂಗ್ ತೆಗಿಯೋದು.
ಹಾಂ, ನೋಡಿ ಹೆಂಗೆ. ಆಮೇಲೆ ಇದನ್ನ ನೀಟಾಗಿ ಗುಂಡು ಬಂಡೆ ತೊಳೆದ್ಬಿಟ್ಟು ಬಟ್ಟೆ ಹಾಕ್ಬಿಟ್ರೆ ನೀಟಾಗಿ ಇರುತ್ತೆ.
ಬಟ್ಟೆ ಹಾಕ್ಬಿಡೋದು ಅದ್ರ ಮೇಲೆ. ನೀಟಾಗಿರುತ್ತೆ, ಮತ್ತೆ ವಾಶ್ ಮಾಡ್ಕೊಂಡು ಉಪಯೋಗಿಸೋದು.
ಮುದ್ದೆಗೆ ಎಲ್ಲ ಕಟ್ಟಲಿಕ್ಕೆಲ್ಲ ಸಖತ್ ಚೆನ್ನಾಗಿರುತ್ತೆ ಇದು ಬಂಡೆ.
ಕೈ ಸುಡಲ್ಲ.
ನೋಡಿ, ಎಲ್ಲ ನೀಟಾಗಿ ಬಂಡೆ ಎಲ್ಲ ತೊಳ್ಕೊಳ್ಳೋದು, ಆ ನೀರನ್ನೆಲ್ಲ ತೆಕ್ಕೊಳ್ಳೋದು. ಚೆನ್ನಾಗಿದೆ ಅಲ್ವಾ ಸಿಸ್ಟಮ್ ಇದು?
ಸಣ್ಣದೊಂದು ಸ್ಪೂನ್ ಕೊಡು ಚಟ್ನಿ ಹಾಕಕ್ಕೆ, ಇದನ್ನ ಹಾಕಿ ಕಲಿಸ್ತೀನಿ.
ಕೊಡ್ತೀನಿ. ಹಾಂ, ನೋಡಿ, ಬಂಡೆ ತೊಳೆದಿದ್ದು ನೀರಿಗೆ ಗಟ್ಟಿ ಚಟ್ನಿ ಮಿಕ್ಸ್ ಮಾಡಿ ಚಟ್ನಿನ ಹದವಾಗಿ, ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ಕಲಸಿಟ್ಬಿಟ್ರೆ ಚಟ್ನಿ ರೆಡಿ.
ಉಪಯೋಗಿಸೋದು.
ನೋಡಿ ಏನು ಸೂಪರಾಗಿ ಕಾಣಿಸ್ತಾ ಇದೆ
ಇದು ಬೇಕಾದಾಗ ಉಪಯೋಗಿಸ್ಕೊಂಬೋದು.
ಗಟ್ಟಿ ಚಟ್ನಿ. ಹಾಂ ನೋಡಿ, ಖಾರ ರುಬ್ಬಿದ್ದೆಲ್ಲ ಆಯ್ತಲ್ಲ. ಈಗ ನೀಟಾಗಿ ಗುಂಡು ಬಂಡೆ ಒರೆಸಿ ನೀಟಾಗಿ ತೊಳೆದ್ಬಿಟ್ಟು ಒರೆಸಿ ಎತ್ತಿಟ್ಬಿಡೋದು. ತಗೊಮ್ಮ, ಇವನ್ನ ಕರೆಕ್ಟಾಗಿ ಅದ್ರ ಜಾಗಕ್ಕಿಡು. ನೋಡಿ, ಯಾವಾಗಲೂ ಅಷ್ಟೇ ಗುಂಡು ಬಂಡೆ ಹತ್ರನೇ ಮುದ್ದೆ ಮಾಡೋ ಕೋಲುಗಳು ಕೂಡ ಅಲ್ಲೇ ಇರಬೇಕು ಯಾವಾಗ್ಲೂ, ಕೈಗೆ ತಕ್ಷಣಕ್ಕೆ ಸಿಗೋ ಥರ. ಆಯ್ತಮ್ಮ, ನೋಡಿ
ಹ್ಞೂ
ಗುಂಡು ಬಂಡೆ ಒಳಗೆ ರುಬ್ಬಿದ್ದ ಚಟ್ನಿ ರೆಡಿ ಅಮ್ಮನ ಮನೇಲಿ. ಓಕೆ ಮಮ್ಮಿ, ಇದೇನಿದು?
ಚಪಾತಿ ಹಿಟ್ಟು.
ಕಾಯಿ ಚಟ್ನಿ ಜೊತೆಗೆ ಚಪಾತಿ ಕಾಂಬಿನೇಷನ್ ಅಮ್ಮ ಮಾಡ್ತಾ ಇರೋದು ಮಮ್ಮಿ ಮನೇಲಿ. ನೋಡಿ, ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿತ್ತು, ನಾದ್ತಾ ಇದೆ.
ಹ್ಞೂ
ಮಮ್ಮಿ ಮನೇಲಿ ಮಣೆ ನೋಡ್ರಿ ಎಷ್ಟಾಗ್ಲ ಇದೆ. ರತುಡಿ ನೋಡ್ರಿ ನಮ್ಮ ಮಮ್ಮಿದು ಎಷ್ಟು ದೊಡ್ಡದಿದೆ.
ಹಳೆ ಕಾಲದ, ನಮ್ಮ ಅತ್ತೆ ಕಾಲದ, ನಮ್ಮ ಅತ್ತೆ ಕಾಲದ್ದು. ಅದು ಬಿಟ್ಟರೆ ಬೇರೆದ್ರಾಗೆ ಅಭ್ಯಾಸನೇ ಇಲ್ಲ.
ಉಂಡೆ ಮಾಡ್ತಾ ಇದ್ದು ಸಖತ್ತಾಗಿ ಮಾಡುತ್ತೆ ಮಮ್ಮಿ ಚಪಾತಿ. ನಮ್ಮ ತಾತ ಇದ್ದಾಗ ಚಪಾತಿ ಮಾಡಿದ್ರೆ ಮಾತ್ರ ಎಂಥ ದೊಡ್ಡ ಮದುವೆ ಇದೆ ಅಂದ್ರೂ ಅಲ್ಲಿ ಮದುವೆ ಮನೇಲಿ ಊಟ ಮಾಡಿ ಬರ್ತಿರ್ಲಿಲ್ಲ, ಮನೆಗೆ ಬಂದು ಚಪಾತಿನೇ ತಿಂತಾ ಇತ್ತು. ಏನು ಮಮ್ಮಿ?
ಅಲ್ಲೆಲ್ಲ ಬಿದ್ದೋಗಿದ್ರು.
ಓ, ನಮ್ಮ ತಾತನಿಗೆ ಅಲ್ಲಿರಲಿಲ್ಲ.
ತುಪ್ಪ ಚಪಾತಿ ಒಂಥರ ಲಕ್ಕೋ ಹೊಡೆದಂಗೆ ಹೊಡೆದು ಸ್ಟ್ರೋಕ್ ಆದಂಗೆ ಸ್ವಲ್ಪ 3 ತಿಂಗಳು ಚಪಾತಿ ಮಾಡ್ಕೊಟ್ಟಿರೋದು ಅಲ್ಲಿ ಇಲ್ಲ ತಾತಂಗೆ.
ಹ್ಞೂ, ನಮ್ಮ ಸಿನ್ನಜ್ಜಂಗೆ ನಮ್ಮ ಮಮ್ಮಿ ಮಾಡೋ ಚಪಾತಿ ಅಂದರೆ ಅಷ್ಟು ಇಷ್ಟ. ಹ್ಞೂ, ಈಗ ಬಂದ್ವು.
ಮತ್ತು ನಾನು ಅವೆಲ್ಲ ತುಂಬಿಸಿ ತಿಕ್ಬೇಕು. ಒಸಿ ಬಂದ ತಕ್ಷಣ ಬೇಯಿಸಿ ಬೇಯಿಸಿ ಕೊಡೋದು. ಆ ಸಾರುಗಳು ಬಿಸಿ ಮಾಡಿ ಈ ಕಡೆ ಇಡೋದು ಇಟ್ಟು.
ಸರಿ. ಹ್ಞೂ, ಚಪಾತಿ ಉಜ್ಜೋದಲ್ಲ ಏನು ಮಮ್ಮಿ? ಏನೋ ಒಂದು ಪದ ಹೇಳ್ದಲ್ಲ, ಒಸಿಯೋದು.
ಒಸಿ.
ಚಪಾತಿ ಒಸಿಯೋದು. ಒಂದೊಂದು ಕಡೆ ಒಂದೊಂದು ಭಾಷೆ ಅಲ್ವಾ? ಎಷ್ಟೊಂದು ಭಾಷಾ ವೈಶಿಷ್ಟ್ಯತೆ ಅಂದರೆ ಇದೇನೆ. ಕೆಲವು ಒಂದೊಂದು ಕಡೆ ಒಂದೊಂದು ಥರ ಭಾಷೆ ಪದಗಳ ಬಳಕೆ, ಅದರ ಅರ್ಥ ಕೂಡ ಒಂದೊಂದು ಥರ ಇರುತ್ತೆ. ಚಪಾತಿ ಮಾಡೋದು, ಚಪಾತಿ ಉದ್ದೋದು ಅಂತಾರೆ ಉತ್ತರ ಕರ್ನಾಟಕದೆಲ್ಲ. ನಮ್ಮ ಮನೇಲಿ ನಮ್ಮ ಕಡೆ ಎಲ್ಲ, ಶಿರಾ ಕಡೆ ಎಲ್ಲ ಚಪಾತಿ ಒಸಿಯೋದು, ರೊಟ್ಟಿ ತಟ್ಟೋದು, ಆ ಥರ ಪದಗಳು. ಇದು ಒಸಿಯೋದು ನೋಡಿ ಹೆಂಗೆ ಚೆನ್ನಾಗಿದೆ ಅಲ್ಲ ವರ್ಡು. ಎಲ್ಲಿ ಮಮ್ಮಿ ಒಂದು ಒಸಿ ನೋಡೋಣ ಚಪಾತಿನ. ಇವೆಲ್ಲ ಪದಗಳು ಎಷ್ಟು ವರ್ಷಗಳಾಗಿದೆ ಬಳಸೋದೇ ಇಲ್ಲ ಇಲ್ಲಿ ಇತ್ತೀಚೆಗೆಲ್ಲ. ಅಂದರೆ ನಾಗರಿಕತೆ ಮುಂದುವರೆದಂಗಿಲ್ಲ, ಗ್ರಾಂಥಿಕ ಭಾಷೆ, ಗ್ರಾಂಥಿಕ ಪದಗಳ ಬಳಕೆ ಜಾಸ್ತಿ ಆಗುತ್ತೆ. ಈ ಆಡು ಭಾಷೆ ಒಂದೊಂದು ಸರಿ ಮರ್ತೇ ಹೋಯ್ತೇನೋ ಅಂತ ಅನಿಸ್ತಾ ಇರುತ್ತೆ. ನೋಡಿ ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡ್ಕೊತಾ ಐತೆ. ಹಾಂ, ಅಮ್ಮ ಬಂದರೆ ಹಂಗೆ ಮಕ್ಕಳು, ಅಳಿಯಂದರು, ಮೊಮ್ಮಕ್ಕಳು ಎಲ್ಲ ಬಂದಿದ್ದಾರೆ ಅಂದರೆ ಮಮ್ಮಿ ಕೆಲಸ ಜಾಸ್ತಿ ಮಾಡ್ತಾರೆ, ಖುಷಿಯಿಂದನೇ ಮಾಡ್ತಾರೆ. ನಮ್ಮ ಪಪ್ಪ ಹೇಳ್ತಾ ಇತ್ತು, ಗಳಮ್ಮ ಹಬ್ಬದ ತಯಾರಿ ಎಲ್ಲ ಮಾಡಿ ನಿಮ್ಮ ಮಮ್ಮಿ ಹಂಗೆ ಸುಸ್ತಾಗ್ಬಿಟ್ಟೈತೆ ಅಂತ ಮುಳುಗ್ತಾ ಇದ್ಲು, ನಿನ್ನ ನೋಡಿದ ತಕ್ಷಣನೇ ಎಲ್ಲ ಓಡೋಗ್ಬಿಡ್ತು ನೋಡು ಅಂತಂದು. ಹಂಗೆ ಅಲ್ವಾ ಸ್ನೇಹಿತರೆ, ಅಮ್ಮಂಗೆ ಒಬ್ಬರೇ ಇದ್ದು ಎಷ್ಟೇ ಕೆಲಸ ಮಾಡಿದ್ರು ಕಷ್ಟ ಅನ್ಸುತ್ತೆ.
ಒಂದು ತಟ್ಟೆ ಕೊಡು,
ಹಾಂ, ತಗೋ, ಇದ್ರಲ್ಲಿ ಹಾಕು. ಹ್ಞೂ, ಮಕ್ಕಳು ಎಲ್ಲ ಬಂದುಬಿಟ್ರೆ ಅವರಿಗೆ ಮಾಡಿರೋ ಕೆಲಸ ಮಾಡಿರೋ ಮೈಕೈ ನೋವೆಲ್ಲ ಓಡೋಗ್ಬಿಡುತ್ತೆ ಮಕ್ಕಳು ಮುಖ ನೋಡಿದ ತಕ್ಷಣವೇ. ನೋಡು, ಅಮ್ಮ ಕಂಟಿನ್ಯೂಸ್ ಆಗಿ 3-4 ದಿನದಿಂದ ಸತತ ಕೆಲಸ ಮಾಡ್ತಾನೆ ಇದ್ದಾರೆ. ಯುಗಾದಿ ಹಬ್ಬದ ಮೂರನೇ ದಿನ ಅಲ್ವಾ ಇವತ್ತೆಲ್ಲ, ನಾನ್ ವೆಜ್ ಎಲ್ಲ ಇದೆ. ಬೆಳಿಗ್ಗೆ ಟಿಫನ್ಗೆ ಚಪಾತಿ ಮಾಡಿಕೊಡ್ತಾ ಇದ್ದಾರೆ, ಮಧ್ಯಾಹ್ನ ಸಾಯಂಕಾಲದ ಊಟಕ್ಕೆ ನಾನ್ ವೆಜ್ ಮಾಡೋದು. ಬನ್ನಿ, ಅಮ್ಮ ಮಾಡಿದ್ದು ಚಪಾತಿ ಕಾಯಿ ಚಟ್ನಿ ಎಲ್ಲರೂ ತಿನ್ನೋಣ.